RURAL NEWS ವರದಿಗೆ ಸ್ಪಂದಿಸಿದ ಕುಷ್ಟಗಿ ತಾಲೂಕ ಪಂಚಾಯಿತಿ ಅಧಿಕಾರಿಗಳು, ರಾತ್ರಿಯೇ ಗ್ರಾಮಕ್ಕೆ ಅಧಿಕಾರಿಗಳ ಭೇಟಿ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಮುದೇನೂರು ಗ್ರಾಮ ಪಂಚಾಯತಿಯ ಆವರಣದಲ್ಲಿ ಮುದೇನೂರು ಗ್ರಾಮದ ನರೇಗಾ ಕೂಲಿ ಕಾರ್ಮಿಕರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಗ್ರಾಮ ಪಂಚಾಯಿತಿಯ ಮುಂದೆ ಅಹೋರಾತ್ರಿ ಧರಣಿ ನಡೆಸಿದ್ದರು. ನರೇಗಾ ಕೂಲಿ ಕಾರ್ಮಿಕರ ಪ್ರತಿಭಟನೆಯ ಕುರಿತು ನಿಮ್ಮ ರೂರಲ್ ನ್ಯೂಸ್ ವರದಿ ಬಿತ್ತರಿಸಿತ್ತು. ವರದಿಗೆ ಸ್ಪಂದಿಸಿದ ಕುಷ್ಟಗಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪಂಪಾಪತಿ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದ ಮುದೇನೂರು ಗ್ರಾಮ ಪಂಚಾಯಿತಿಗೆ ರಾತ್ರಿಯೇ ತಾಲೂಕಾ ಪಂಚಾಯತಿ ಎಡಿಎ ಅಧಿಕಾರಿ ನಿಂಗಪ್ಪ ಎರೆಹಾಳ್ ಅವರು ಹಾಗೂ ಎನ್ಆರ್ಜಿ ಅಧಿಕಾರಿ ಚಂದ್ರಶೇಖರ ಹಿರೇಮಠ ಅವರು ಆಗಮಿಸಿ ನರೇಗಾ ಕೂಲಿ ಕಾರ್ಮಿಕರ ಸಮಸ್ಯೆ ಆಲಿಸಿದರು. ನಂತರ ಈ ದಿನದಂದು ಸಹ ಗ್ರಾಮ ಪಂಚಾಯಿತಿಗೆ ಅಧಿಕಾರಿಗಳು ಮತ್ತೊಮ್ಮೆ ಭೇಟಿ ನೀಡಿ ಸುದೀರ್ಘವಾಗಿ ಮುದೇನೂರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನರೇಗಾ ಕೂಲಿ ಕಾರ್ಮಿಕರ ಸಮಸ್ಯೆಯನ್ನು ಆಲಿಸಿದರು. ಸಾರ್ವಜನಿಕರ ಎಲ್ಲ ಸಮಸ್ಯೆಗಳನ್ನು ಶಾಂತಿಯುತವಾಗಿಸಿ ನಿಮ್ಮ ಸಮಸ್ಯೆಗಳನ್ನ ಎಲ್ಲವುಗಳನ್ನ ಬಗೆಹರಿಸಿ ನಿಮಗೆ ಸರಿಯಾದ ಸಮಯಕ್ಕೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸ ಕೊಡಿಸುವ ಭರವಸೆಯನ್ನ ಅಧಿಕಾರಿಗಳು ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು, ಅಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿಗಾರರು ಚಂದ್ರಶೇಖರ್ ಕುಂಬಾರ್, ರೂರಲ್ ನ್ಯೂಸ್, ಮುದೇನೂರು.
ಪ್ರೆಸೆಂಟ್ ತೋರಿಸ್ಬೇಕು. ಅಲ್ಲಿ ಇರದೇ ಇರೋರಿಗೆ ಒಪ್ಪಿಗೆ ಅಂತ ನಿಮ್ಗೆ ನಿಮ್ಮ ಇದು ಮಾನವ ದೃಷ್ಟಿಯಿಂದ ಕೇಳೋಂಥದ್ದು. ಇಷ್ಟು ದಿನ ಮಾನವ ದೃಷ್ಟಿಯಿಂದ ನಾವು ಕೊಡ್ತಾ ಬಂದಿದ್ವಿ, ಅದನ್ನ ಉಪಯೋಗನೂ ತಗೊಂಡಿರಿ. ಬಟ್ ಈಗ ಆ ಥರ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಒಂದು ನಿಮ್ಮ ಅರ್ಥ ಮಾಡ್ಕೊಂಡ್ರಿ, ನಮ್ಮ ಕೆಲವೊಂದು ಪಂಚಾಯತ್ಗಳದ್ದು ಬೇರೆ ಬೇರೆ ಜಿಲ್ಲೆಯಿಂದ, ಉದಾಹರಣೆಗೆ ಬಾಗಲಕೋಟೆ, ಬೆಳಗಾವು, ಮಂಗಳೂರಿನಿಂದ ನಮ್ಮ NMMS app, ಯಾಕಂದ್ರೆ ಇದು ಆನ್ಲೈನ್, ಯಾರಾದ್ರೂ ಇದನ್ನ ಓಪನ್ ಮಾಡ್ಕೊಂಡು ನೋಡ್ಬೋದು. ಸುಮಾರು ಕಂಪ್ಲೇಂಟ್ಸ್ಗಳು ಬರ್ತದೆ, ಲೋಕಾಯುಕ್ತ ಹೋಗ್ತದ, ಒಂಬಡ್ಸ್ಮನ್ ಹೋಗ್ತದ. ಸೊ ಹಿಂಗಾಗಿ ಎಲ್ಲ ದೃಷ್ಟಿಯಿಂದ ವಯಸ್ಸಾದಂಥವ್ರು ಅಟ್ಲೀಸ್ಟ್ ಅವ್ರು ಏನು ಕೆಲಸ ಮಾಡದೇ ಚಿಂತೆ ಇಲ್ಲ. ಯಾಕಂದ್ರೆ ಅವ್ರಿಗೆ 50% ವಯಸ್ಸಾದಂಥವ್ರಿಗೆ 50% ರಿಯಾಯಿತಿ ಐತಿ, ಅಂಗವಿಕಲರಿಗೆ 50% ರಿಯಾಯಿತಿ ಐತಿ. ಅಟ್ಲೀಸ್ಟ್ ಫೋಟೋ ಪರ್ಪಸ್ ಅಂದ್ರೆ ಅವ್ರಿಗೆ ವ್ಯವಸ್ಥೆ ಆಗುತ್ತೆ.
ಸರ್, ಇನ್ನೊಂದು ಭೇಟಿ ಭತ್ಯೆ ಯಾಕೆ ಕೊಟ್ಟಿಲ್ಲ ನಮಗ?
ಅಲ್ಲ, ಅದನ್ನ
ಕಾಯಂ ಕಂಟಿನ್ಯೂ ಮಾಡ್ಕೊಂತ ಬಂದಿ.
ಒಂದ್ ರೂಪಾಯಿ ತಗೊಂಡಿಲ್ಲ ಅದನ್ನ.
ಇಷ್ಟನ್ನ ಈ ಅಂಗವಿಕಲರು ಮತ್ತು ಸೀನಿಯರ್ ಸಿಟಿಸನ್ ಅಂತ ಹೇಳೋದು. ಯಾಕಂದ್ರೆ ಬರದೇ ಇದ್ದಂಗೆನೆ ನಾವು ಮಾಡ ಬರಲ್ಲ, ಅದು ಈಗ ಆಗದೇ ಇರೋಂಥ ವಿಷಯ. ಸುಮ್ಮನೆ ನಾನೇನೋ ಇಲ್ಲಿ ಒಂದು ಇಲ್ಲ ಆಡ್ರಿ ನೋಡೋಣ ಆಡ್ರಿ ಮಾಡೋಣ ಅಂತ ಹೇಳಿ ಹೋಗ್ಬೋದು, ಬಟ್ ಅದು ಆಗಲ್ಲ. ಸುಮ್ಮನೆ ಇದ್ದು ವಾಸ್ತವ ನಿಮ್ಗೆ ಅರ್ಥ ಮಾಡ್ಬೇಕು. ನೀವು ದಯಮಾಡಿ ಅವ್ರಿಗೆಲ್ಲ ಹೇಳ್ಬೇಕು. ಅಂತ ಸಾಧ್ಯತೆ ಇತ್ತಪ್ಪ ಅಂದ್ರೆ ಬರಲಿ, ಅಟ್ಲೀಸ್ಟ್ ಅವ್ರ ಕೈಲಿ ಏನಾಗುತ್ತೆ ಅದು ಮಾಡಲಿ.